ಕಾಂಗ್ರೆಸ್ನಲ್ಲಿ ಒಂದು ಖಡಕ್ಕಾದಂಥ ವಾರ್ನಿಂಗನ್ನು ಫೈನಲಿ ಮಾಡಿದ್ದಾರೆ. ಏನಂತ ವಾರ್ನಿಂಗ್ ಮಾಡಿದ್ದಾರೆ? ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ದಿದ್ರೆ ಹೈಕಮಾಂಡ್ ಶಕ್ತಿಯನ್ನು ತೋರಿಸ್ಬೇಕಾಗತ್ತೆ ಅಂತ ಖರ್ಗೆ ಹೇಳಿದ್ದಾರೆ. ಈ ಥರದೊಂದು ಖಡಕ್ಕಾದಂಥ ವಾರ್ನಿಂಗ್ ರಾಜ್ಯ ಕಾಂಗ್ರೆಸ್ ನಾಯಕರುಗಳಿಗೆ ಬೇಕಿತ್ತು, ಹೈಕಮಾಂಡ್ ನಾಯಕರು ಕೂಡ ಕೊಡಬೇಕಾಗಿತ್ತು, ಅದನ್ನು ಕೊಟ್ಟಿದ್ದಾರೆ. ನಿರ್ಧಾರ ಕೈಗೊಳ್ಳೋಕೆ ನಾವಿದ್ದೇವೆ, ಯಾವಾಗ ಏನು ಮಾಡಬೇಕು ಅಂತ ನಮಗೆ ಗೊತ್ತಿದೆ. ನಾಯಕತ್ವ ಬದಲು ಬಗ್ಗೆ ಹೇಳಿಕೆ ನೀಡಿದ ಮುಖಂಡರಿಗೆ ಎ ಐ ಸಿ ಸಿ ಅಧ್ಯಕ್ಷ ಖಡಕ್ಕಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು ಈ ಖಡಕ್ಕಾದಂಥ ಎಚ್ಚರಿಕೆ ಕೊಟ್ಟಿರೋದು. ಏನು ಹೇಳಿದ್ದಾರೆ ಅವರು? ಸ್ಥಿರ ಸರ್ಕಾರವನ್ನು ಇನ್ನೂ ಗಟ್ಟಿ ಮಾಡಬೇಕೇ ಹೊರತು ಅಲುಗಾಡಿಸುವ ಪ್ರಯತ್ನವನ್ನು ಮಾಡಬಾರದು. ಉತ್ತಮವಾಗಿರುವ ಸಂಘಟನೆಯನ್ನ ದುರ್ಬಲಗೊಳಿಸುವ ಕೆಲಸಕ್ಕೆ ಕೈ ಹಾಕಬಾರದು. ಈಗ ಅನಗತ್ಯ ಹೇಳಿಕೆಗಳನ್ನು ನೀಡಿ ಗೊಂದಲ ಉಂಟು ಮಾಡಲಾಗ್ತಾ ಇದೆ. ನೇಮಕವೇ ಆಗಿರಲಿ, ಬದಲಾವಣೆಯೇ ಆಗಿರಲಿ, ಎಲ್ಲಿಯವರೆಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆಯೋ ಅಲ್ಲಿವರೆಗೂ ಯಾರು ಹೇಳಿಕೆ ಕೊಡುವ ಅವಶ್ಯಕತೆಗೆ ಇಲ್ಲ ಅಂತ ಹೇಳಿದ್ದಾರೆ. ಆ ಮುಖಾಂತರವಾಗಿ Satish Jarkiholi ಅವರು, ರಾಜಣ್ಣ ಅವರು, ಹಾಗೇನೆ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಈ ಇಂಡೈರೆಕ್ಟ್ ಆದಂಥ ಸ್ಟೇಟ್ಮೆಂಟನ್ನು ಕೊಡಲಾಗಿದೆ. DK Shiakumar ಅವರು ಈ ರೀಸೆಂಟಾಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಈ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಅವರು ನನ್ನನ್ನು ಪ್ರಶ್ನೆ ಮಾಡ್ತಾ ಇರೋದಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರು ಅವ್ರನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅವ್ರು ತಾನೇ ಎಲ್ಲ ನೇಮಕ ಮಾಡೋದು, ಅವ್ರಿಗೆ ಇವರೆಲ್ಲ ಟಾಂಟ್ ಮಾಡಿ ಮಾತನಾಡ್ತಾ ಇದ್ದಾರೆ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಎಳೆದು ತಂದಿದ್ರು ಫೀಲ್ಡಿಗೆ ಆಲ್ರೆಡಿ. ಸೊ ಫೈನಲಿ ಇದನ್ನೆಲ್ಲ ನೋಡಿ ಸುರ್ಜೇವಾಲಾ ಅವರನ್ನು ಕಳಿಸಲಾಯಿತು. ಸುರ್ಜೇವಾಲಾ ಅವರು ಮೀಟಿಂಗ್ ಮಾಡಿದ್ರು, ಏನು ಮಾಡಿದ್ರು ಇದು ಯಾಕೋ ಸರಿ ಹೋಗಲ್ಲ, ಒಬ್ಬರಾದ್ಮೇಲೆ ಒಬ್ರು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ ಅಂತ ಗೊತ್ತಾದ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ನೇರವಾಗಿ ಈ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನೂ ಒಂದು ವಿಚಾರ ಅಂತ ಅಂದ್ರೆ, ಜಾರಕಿಹೊಳಿ ಆಪ್ತ ಹದಿನೈದು ಶಾಸಕರು ದುಬೈ ಪ್ರವಾಸ. ಕಾಂಗ್ರೆಸ್ನಲ್ಲಿ ಬಣಜಗಳ ತೀವ್ರವಾಗಿರುವಾಗಲೇ ಹದಿನೈದು ಶಾಸಕರು ದುಬೈ ಪ್ರವಾಸಕ್ಕೆ ತೆರಳ್ತಾ ಇದ್ದಾರೆ. ಹದಿನೈದು ಶಾಸಕರು ದುಬೈ ಹೋಗ್ತಾ ಇದ್ದೇವೆ, Satish Jarkiholi ಅವರು ಬರ್ತಾ ಇಲ್ಲ ಅಂತ ಜಾರಕಿಹೊಳಿ ಆಪ್ತ ಶಾಸಕ ಆಸೀಫ್ ಸೇಠ್ ತಿಳಿಸಿದ್ದಾರೆ. ದುಬೈ ಪ್ರವಾಸಕ್ಕೆ ಯಾಕೋ ಏನೋ ಗೊತ್ತಿಲ್ಲ, ಇದೆ ಭಿನ್ನಮತವನ್ನೆಲ್ಲ ಶಮನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವೆಲ್ಲ ಸ್ವಲ್ಪ ಮಟ್ಟಿಗೆ ಎಲ್ಲರೂ ಹೋಗಿ ಅಂತ ಹೈಕಮಾಂಡ್ ನಾಯಕರೇ ಹೇಳಿ ಕಳಿಸ್ತಾ ಇದ್ದಾರೋ, ಅಥವಾ ಅಸಮಾಧಾನ ಇರೋದ್ರಿಂದ ಇಲ್ಲಿ ಯಾವುದೇ ಮೀಟಿಂಗ್ಗಳಾಗಿರ್ಬೋದು ಇದ್ಯಾವುದಕ್ಕೂ ನಾವು ಭಾಗಿಯಾಗೋದು ಬೇಡ, ನಮ್ಮ ಪಾಡಿಗೆ ನಾವು ಪ್ರವಾಸಕ್ಕೆ ಹೋಗೋಣ ಅಂತ ಇವ್ರುಗಳೇ ಪ್ಲಾನ್ ಮಾಡ್ಕೊಂಡು ಪ್ರವಾಸಕ್ಕೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಹೈಕಮಾಂಡ್ ನಾಯಕರು ಕೂಡ, ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಖಡಕ್ಕಾದಂಥ ವಾರ್ನಿಂಗ್ ಮಾಡಿರುವಂಥದ್ದು ಸಹಜವಾಗಿಯೇ ಯಾರೆಲ್ಲ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಅಥವಾ ಕೆ ಪಿ ಸಿ ಸಿ ಅಧ್ಯಕ್ಷರ ಕುರಿತಾಗಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ರು ಅವ್ರು ಎಲ್ರಿಗೂ ಒಂದು ಲೆವೆಲ್ನಲ್ಲಿ ಮುಜುಗರ ಅಂತೂ ಕೂಡ ಆಗಿದೆ. ಯಾಕಂದರೆ ಎಲ್ಲರೂ ಹಿರಿಯ ನಾಯಕರುಗಳೇ, ಎಲ್ಲರೂ ಅನುಭವಿ ನಾಯಕರುಗಳೇ, ಎಲ್ಲರೂ ಒಳ್ಳೊಳ್ಳೆ ಸ್ಥಾನದಲ್ಲಿ ಇರೋರೆ, ಅವ್ರುಗಳಿಗೆ ಈ ಥರ ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಒಂದು ಖಡಕ್ಕಾದ ಸಂದೇಶ ಬರುತ್ತೆ ಅಂತಂದರೆ ಮುಜುಗರವೂ ಕೂಡ ಆಗಿದೆ.